ಹಾಯ್, ನಮಸ್ತೆ ಎಲ್ರಿಗೂ, welcome back to one more vlog. So friends, ಇವತ್ತು ಫ್ರೆಶ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಶ್ ಆಗಿದ್ದೀನಿ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಆಗಿಲ್ಲ, ಆಲ್ರೆಡಿ ಲೆವೆನ್ ಆಗಿದೆ. ಸೊ ಹನ್ನೊಂದು ಗಂಟೆ ಆಗಿದೆ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಕಾರಣ ಇಷ್ಟೇ, ಸ್ವಲ್ಪ ಫ್ರೆಶ್ ಆಗಿ ಮಾಡೋಣ ಅಂತ ಅಂದ್ಕೊಂಡು. ಸೊ ಇವತ್ತು ಗುರುವಾರ, ಗುರುವಾರ ಅಂತಂದರೆ ಸೊ ನಾನು ರಾಯರಿಗೆ ಪೂಜೆ ಮಾಡಬೇಕು. ಸೊ ನೀವೆಲ್ಲ ಕನ್ಫ್ಯೂಷನ್ ಆಗ್ತಿದ್ದೀರಿ, ನಾನು ಪೂಜೆ ಮಾಡ್ತಾ ಇರೋದು ಹಾಗೆಯೇ ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇರೋದು ವ್ರತ ಅಲ್ಲ, ನಿತ್ಯ ಪೂಜೆ ಅಷ್ಟೇ. ನಾನು ಹೆಂಗೆ ಎಲ್ಲರೂ ನೀವು ಮನೇಲಿ ಹೆಂಗೆ ಪೂಜೆ ಮಾಡ್ತೀರೋ ಸೊ ಆ ರೀತಿ ಪೂಜೆ ಮಾಡೋದಕ್ಕೆ ಪೂಜೆ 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 ಅನ್ನೋದು. ಹಾಗೆ ವ್ರತ ಯಾವ್ದು ಮಾಡ್ತಿದ್ದೀನಿ ಅಂತಂದರೆ ತಿಮ್ಮಪ್ಪನಿಗೆ ಶನಿವಾರದ ವ್ರತ, ಅದು ಒಂದು ವಾರ ಮಾಡಿ ಬಿಟ್ಟಿದ್ದೆ, ಅದನ್ನು ಕಂಟಿನ್ಯೂ ಮಾಡ್ಬೇಕಂತ ಹೇಳಿ ಮತ್ತೆ ತಯಾರಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಶುಕ್ರವಾರ ನಾನು ಇದು ಉಪ್ಪಿನ ದೀಪ ಹಚ್ತೀನಿ. ಸೊ ಅದು ಮಿಸ್ ಇಲ್ಲ, ಬೆಳಗ್ಗೆ ಆಗದೆ ಇದ್ರೂ ಪರವಾಗಿಲ್ಲ, ಮುಸ್ಸಂಜೆ ಗೋಧೂಳಿ ಸಮಯದಲ್ಲಿ ನಾನು ಆರರಿಂದ ಆರು ಒಳ ಒಳಗಡೆ ಕರೆಕ್ಟಾಗಿ ಹಚ್ತಾ ಇದ್ದೀನಿ. ಸೊ ಹಾಗೆ ಇನ್ನೊಂದು ಗುರುವಾರ ಅಂತಂದರೆ ಮತ್ತು ಇನ್ನೇನು ಯಾವಾಗಲೂ ಮನೆ ದೇವ್ರಿಗೆ ಹೆಂಗೆ ಪೂಜೆ ಮಾಡ್ತೀವೋ ಮಂಗಳವಾರ ಶುಕ್ರವಾರ ಪ್ರಿಫರೆನ್ಸ್ ಕೊಟ್ಟು, ಸೊ ಅದೇ ರೀತಿಯಾಗಿ ನಾನು ಗುರುವಾರ ಕೂಡ ದೇವರಿಗೆ ಸಮರ್ಪಣೆ ರೀತಿಯಾಗಿ ಮಾಡಿ ಕೆಲವೊಂದು ಮಂತ್ರಗಳು ಹೇಳ್ತೀನಿ. ಸೊ ಇದನ್ನು ನಾನು ಫಾಲೋ ಮಾಡ್ತಾ ಇರೋದು. ಹಾಗೆ ಕನ್ಫ್ಯೂಷನ್ ಹೆಂಗಾಗಿದ್ದೀರಿ ಅಂತಂದರೆ ವ್ರತಗಳು ಮಾಡ್ತಾ ಇದ್ದಾರೆ, ಚಿಕ್ಕ ಮಗು ಹಿಡ್ಕೊಂಡು ಆಗದೆ ಇರೋಂಥ ಕೆಲಸ ಒಂದು ವಾರ ಆಗುತ್ತೆ, ಒಂದು ವಾರ ಆಗಲ್ಲ, ಅದು ಹೆಂಗೆ ಅಂತೇಳಿ. ಸೊ ನಾನು ಪ್ರತಿ ವಾರನೂ ನಾನು ಇದು ಪೂಜೆ ಮಾಡ್ತಾ ಇದ್ದೀನಿ ಅಂತ ತೋರ್ಸೋದಕ್ಕೆ ಆಗ್ತಾ ಇಲ್ಲ, ಬಿಟ್ಟರೆ ನಾನು ಮಾಡ್ತಾ ಇದ್ದೀನಿ, ನನ್ನ ಪ್ರಕಾರ ನಾನು ಮಾಡ್ತಾ ಇದ್ದೀನಿ. ಇಷ್ಟು ಪೂಜೆ ಮಾಡ್ತಾ ಇರೋದಕ್ಕೆ ಮೇ ಬಿ ನಾನು ಇಷ್ಟೊಂದು ಆರಾಮಾಗಿದ್ದೀನಿ, ಒಂದು ಖುಷಿಯಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೇನಾದರೂ ಆ ಥರ ಕನ್ಫ್ಯೂಷನ್ ಆಗಿದ್ದರೆ ಅದು ನನ್ನ ತಪ್ಪಲ್ಲ. ಸೊ ಅದಕ್ಕೆ ನಿಮಗೆ ಕ್ಲಾರಿಟಿ ಕೊಟ್ಟೆ, don't mind. And ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅಂದರೆ, ಚಿಟ್ಟಿಗೆ ನಾನು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ಗೊತ್ತಲ್ವಾ. ಸೊ ಹಿಂಗೆ ಏನಾದರೂ ಬೇರೆ ಕೆಲಸ ಇದ್ದಾಗ ಬೇಗ ಏನಾಗುತ್ತೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಚಿತ್ರಾನ್ನ ಮಾಡಿ ಆಮೇಲೆ ಜಯಂತ್ ಕೂಡ ಎರಡು ಇಡ್ಲಿ ತಂದಿದ್ರು ಹೊರಗಡೆಯಿಂದ, ಆ ಮಿಟ್ಟನು ಕೂಡ ಇಡ್ಲಿ ತಿಂದ್ಲು, ಚಿಟ್ಟಿ ಇಡ್ಲಿ ತಿಂದು ಮಧ್ಯಾಹ್ನಕ್ಕೆ ಚಿತ್ರಾನ್ನ ಕಟ್ಕೊಂಡು ಹೋದ. ಸೊ ನಾನೇ ಹೇಳಿದ್ದು ಬೆಳಗ್ಗೆ ಏನು ತಿಂತಾನೋ ಮಧ್ಯಾಹ್ನದ ತಿನ್ನಬಾರ್ದು ಮಮ್ಮಿ, ಹಾಗೆ ಮೇಂಟೈನ್ ಮಾಡೋಣ ಅಂತಂದಿದ್ದಕ್ಕೆ ಇವತ್ತು ಸರಿ ಆಯಿತು, ಇವತ್ತು ನೀನು ಇನ್ನೇನು ಪೂಜೆ ಮಾಡಬೇಕು ಅಂತ ಹೇಳಿ ಪಟ ಪಟ ಕೆಲಸ ಮಾಡ್ಕೊತಿರ್ತೀಯ, ತಿಂಡಿ ಮಾಡೋದು ಲೇಟ್ ಆಗುತ್ತೆ ಅಂಥೇಳಿ ಅವರು ಇಡ್ಲಿ ಮತ್ತು ಚಿತ್ರಾನ್ನ ಜೊತೆ ಅದು ಸರಿ ಹೋಗುತ್ತೆ ಅಂತ ಹೇಳಿ ತಂದಿದ್ರು. ಅದಾಗಿದ್ದ ತಕ್ಷಣ ಮನೆಯೆಲ್ಲ ನೀರಿಟ್ಕೊಂಡು ಮಿಂಚುನ ಬೇಗ ಮಲಗಿಸಿದ್ದೆ. ಬೆಳಗ್ಗೆ ಎದ್ದೋಳು ಹಾಲು ಕುಡಿಸಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಮಲಗಿಸ್ಬಿಟ್ಟಿದ್ದೀನಿ. ಹಾಗೇ ಚಿಟ್ಟಿಗೆ ಸ್ನಾನ ಮಾಡಿ ಸ್ಕೂಲಿಗೆ ಕಳಿಸಿ, ಆಮೇಲೆ ಮಿಟ್ಟು ಮೇಡಮ್ ಅವ್ರಿಗೆ ಸ್ನಾನ ಮಾಡಿಸಿ, ನಾನು ನೀರು ಇಟ್ಕೊಂಡಿರ್ತೀನಲ್ಲ ಹಾಗೆ ಅವಳಿಗೂ ಸ್ನಾನ ಮಾಡಿಸ್ಬಿಡ್ತೀನಿ. ಸೊ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಹಾಗೆ ನಮ್ಮ ಮನೇಲಿ ಪ್ರತಿದಿನ ಈ ಥರ ಹಾಡುಗಳಿದ್ದೇ ಇರುತ್ತೆ. ಸೊ ನೋಡಿ ಮಿಟ್ಟು ಎಷ್ಟು ಚೆಂದ ರೆಡಿಯಾಗಿದ್ದಾಳೆ. ಇವಾಗ ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಕೆಲಸ ಎಲ್ಲ ಉಳ್ದು ಉಳಿದಿದ್ದೆಲ್ಲ ಕೆಲಸ ಮಾಡಿಕೊಂಡೆ. ಯಾಕಂದರೆ ಜಯಂತ್ ಇದ್ದರು ಇಷ್ಟು ಹೊತ್ತು, ಅವರಿದ್ದಾಗಲೇ ಮನೆ ಕ್ಲೀನಿಂಗ್ ಅದು ಇದೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ, ಪೂಜೆಗೆ ಹೆಲ್ಪ್ ಆಗುತ್ತೆ ಅಂಥೇಳಿ. ಅದಕ್ಕೆ ಅವಳನ್ನ ಬಿಟ್ಟು ಹೋಗುವಾಗ ತಿಂಡಿ ಕೊಡ್ಸೋಗಿದ್ದಾರೆ, ತಿಂತಾ ಇದ್ದಾಳೆ. ಇವಾಗ ಮನೆಯೆಲ್ಲ ಫ್ರೆಶ್ ಆಗಿದೆ, ಮನೆಯಲ್ಲೆಲ್ಲ ಕೆಲಸ ಆಗಿದೆ. ಒಂದು ರೌಂಡ್ ಆಲ್ರೆಡಿ ವಾಷಿಂಗ್ ಮಿಷಿನಲ್ಲಿ ಹಾಕಿರುವಂಥ ಬಟ್ಟೆ ಕೂಡ ಜಯಂತ್ ಮೇಲೆ ಹಾಕಿ ಬಂದರು. ಇನ್ನು ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ ಪೂಜೆ ಮಾಡಿದ ಮೇಲೇ.
ಆ್ಯಂಡ್ ಹೂವು ಎಲ್ಲ ತಂದಿಟ್ಟಿದ್ದಾರೆ ಬೆಳಗ್ಗೆನೆ. ಮಿಂಚು ಎದ್ದು ಬಿಡ್ತಾಳೆ, ಅವಳು ತುಂಬ ಹೊತ್ತಾಯಿತು ಮಲಗಿ, ಇನ್ನೇನು ಎದ್ದೇಳೋಂಥ ಟೈಮ್. ಹಾಗೆ ಪ್ರತಿದಿನ ಏನಮ್ಮ ಕೇಕು ಮತ್ತು ಶೇಂಗಾ ಚಕ್ಕಿ ಅವು ಹೋಗೋವಾಗ ಕಣ್ಣೀರು ಹಾಕ್ಕೊಂಡೇ ಹೋಗೋದು ಅಂಗಡಿಗೆ ಅಲ್ಲ. ಪಾಪ ಕರ್ಕೊಂಡು ಹೋಗ್ತೀನಿ ಅಂತಂದರೆ ಹೋಗ್ಬಿಡ್ಬೇಕು, ಜಾಣ ಮರಿ ಹೋಗ್ಬೇಕು, ಓಕೆನಾ? ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೆ ನಾನು, ಕ್ಯೂಟ್ ಕಾಣಿಸ್ತಿದ್ದೆ. ಇವಾಗ ನೋಡಿ ಇದೆಲ್ಲ ಹೆಂಗೆ ಹಚ್ಕೊಂಡಿದ್ಯಾ. ಕೇಕ್ ತಿಂದು ನೀರು ಕುಡಿದು ಬಾಯೆಲ್ಲ ಹಿಂಗೆ ಅನ್ಕೋಬೇಕು ಬಚ್ಚಲಿಗೆ ಹೋಗಿ. ಹ್ಞೂ ಹ್ಞೂ ಸರಿಮ್ಮ. <laughs> ಅವ್ರವ್ರ ಕೆಲಸ ಅವ್ರವ್ರಿಗೆ ಹೇಳ್ಕೊಡ್ತಾ ಇರ್ತೀನಿ ಹಿಂಗೆ ಚಿಕ್ಕ ಪುಟ್ಟ ಅಲ್ಲಮ್ಮ. ಜಾಣಿ ಆಗ್ತೀಯ ಅವಾಗ. ನೀನೇನು ತಿಂದೆ? ಇಡ್ಲಿ. ಇಡ್ಲಿ ತಿಂದಲ್ಲ? ಸರಿ, ನಾನೀಗ ಜಿಜ್ಜಿ ಮಾಡ್ತೀನಿ, ನೀನು ನೀನು ಬಂದು ಮಂತ್ರ ಹೇಳ್ಬೇಕು, ಓಕೆನಾ? ಹ್ಞೂ ಸರಿ. ಮೇಲೆ ಬೆಳಗ್ತೀಯಾ? ಹ್ಞೂನಮ್ಮ. ಆಮೇಲೆ ಈಗ ಪೂಜೆ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ. ಸೊ ಹೂವೆಲ್ಲ ಒನ್ ಡೇಗೆ ತೆಗೆದು ಬಿಡ್ತೀನಿ. ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ ಮಂಗಳವಾರ ಇಟ್ಟರೆ ಶುಕ್ರವಾರ ತೆಗೆಯೋದು, ಶುಕ್ರವಾರ ಇಟ್ಟರೆ ಮತ್ತೆ ಮಂಗಳವಾರ ತೆಗೆಯೋದು, ಹೂವು ಈ ಥರ ಎಲ್ಲ ಮಾಡ್ತಿದ್ದೆ. ಬಟ್ ಆದರೆ ಅದು ಎಷ್ಟೇ ಫ್ರೆಶ್ ಇರಲಿ ಒಂದು ದಿನ ಇಟ್ಟಿರೋದು ಮತ್ತೆ ಇನ್ನೊಂದು ದಿನ ಇಡಬಾರ್ದು ಅಂತ ಗೊತ್ತಾದಾಗಿಂದ ಸೊ ಒನ್ ಡೇಗೆ ತೆಗೆದುಬಿಡ್ತೀನಿ. ಹಾಗೆ ಪ್ರತಿ ಮಂಗಳವಾರ ಶುಕ್ರವಾರ ಅಥವಾ ನಾನು ಯಾವಾಗ ಯಾವಾಗ ಪೂಜೆ ಮಾಡ್ತೀನೋ ಅವಾಗೆಲ್ಲ ಕಾಯಿ ತೆಗೆದು ನೋಡ್ತೀನಿ. ಏನಂತಂದರೆ ನೀರೇನಾದರೂ ಕಡಿಮೆ ಆಗಿತ್ತು ಅಂತಂದರೆ ಆದಷ್ಟು ನೀರು ಫುಲ್ ಇರೋ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ಯಾರಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇರೋದಷ್ಟೇ. ಇವಾಗ ಏನು ನೋಡಿದೆ ಗೊತ್ತಾ, ನಾನು ಅಷ್ಟು ಹತ್ರದಲ್ಲಿ ನೋಡಿದೆ ಅಲ್ಲ, ಏನಂತಂದರೆ ಸೊ ನಾನು ಏನು ಇಟ್ಟಿದ್ದೀನಿ ಕಳಸಕ್ಕೆ ಕಾಯಿ, ಅದೆಲ್ಲದೂ ಕೂಡ ಸುತ್ತ ವೈಟ್ ವೈಟ್ ಕಲರ್ ಆಗಿ ಸ್ವಲ್ಪ ಬೇರೆ ಬೇರೆ ಬಿಟ್ಕೊಂಡಿದೆ. ಸೊ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಮ್ಮಮ್ಮನ ಮನೇಲಿ ಆಲ್ಮೋಸ್ಟು ಇವತ್ತಿಗೆ ಆರನೇ ತೆಂಗಿನಕಾಯಿ ಇಟ್ಟಿರೋದು. ಸೊ ಅದು ಕೂಡ ಮೊಳಕೆ ಎದ್ದೇಳ್ತಾ ಇದೆ. ಸೊ ನನಗೆ ಒಂದು ಸರಿನಾದರೂ ನಮ್ಮ ಮನೇಲಿ ಆ ರೀತಿ ಎದ್ದೇಳಬೇಕು, ಅದು ತುಂಬ ಶುಭ ಸೂಚನೆ, ಅದೇ ಥರ ನಾವು ಕೂಡ ನಡ್ಕೊಂಡಿರ್ಬೇಕು ಅನ್ನೋ ತೆರೆಯಲ್ಲಿದೆ. ಆದರೆ ಆ ಥರ ಮೊಳಕೆ ಇದ್ದರೆ ಆ ಮನೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದು ಸ ಸಿಮ್ಟಮ್ಸ್ ಎಲ್ಲ ಕಾಣಿಸ್ತಾ ಇದೆ. ಸೊ ಲೈಟಾಗಿ ಅದು ಸಿಮ್ಟಮ್ಸ್ ಎಲ್ಲ ಕಾಣಿಸ್ತಾ ಇದೆ, ಸುತ್ತ ವೈಟ್ ವೈಟ್ ಆಗಿದೆ, ಹಾಗೆ ಚಿಕ್ಕ ಚಿಕ್ಕದಾಗಿ ಬೇರೆಲ್ಲ ಬರ್ತಾ ಇದೆ. ನನಗೆ ಅನ್ನಿಸ್ತಾ ಇದೆ ಈ ಕಾಯಿ ಮೇ ಬಿ ನಾನು ಇವಾಗ ಏನು ಪೂಜೆ ಮಾಡ್ತಾ ಇದ್ದೀನಲ್ಲ ಆ ಕಾಯಿ ಮೊಳಕೆ ಬರ್ಬೋದು, ಸೊ ಫಲ ಬೆಳಿಬೋದು ಅಂತೇಳಿ. ಹಾಗೇನಾದರೂ ಆಯಿತು ಅಂತಂದರೆ ನನ್ನಷ್ಟು ಖುಷಿ ಆಗೋಳೆ ಯಾರಿಲ್ಲ. ಸೊ ಅದಕ್ಕೋಸ್ಕರನೇ ಪ್ರತಿ ಮಂಗಳವಾರ ಶುಕ್ರವಾರ ಅಥವಾ ನಾನು ಯಾವ ಪೂಜೆ ಮಾಡ್ತೀನಿ ಅವಾಗೆಲ್ಲ ನೀರು ಕಡಿಮೆ ಆಗಿತ್ತು ಅಂತಂದರೆ ಫುಲ್ ಮಾಡ್ತಾ ಇರ್ತೀನಿ. ಸೊ ಫುಲ್ ಮಾಡಬೇಕಂತೆ. ಹಾಗೆ ಪ್ರತಿ ಸರಿ ಕಾಯಿ ಚೇಂಜ್ ಮಾಡುವಾಗ ಅದನ್ನು ತಣ್ಣೀರಲ್ಲಿ ತೊಳೆದು, ಅಂದರೆ ಪೂರ್ತಿಯಾಗಿ ಅದ್ದಿ ತೊಳಿತೀವಲ್ಲ, ಸೊ ಆ ಥರ ಅದ್ದಿ ತೊಳೆದು ಇಡಬೇಕು ಅಂತ ಹೇಳ್ತಾರೆ. ಸೊ ದೀಪ ಹಚ್ಚಿ ಧೂಪ ಹಾಕ್ತಾಯಿದ್ದೀನಿ. ಮನೆಗೆಲ್ಲದೂ ಕೂಡ ಇದು ನಂಗೆ ಕಂಪಲ್ಸರಿ ಮಾಡುವಂಥದ್ದು. ತುಂಬ ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿಲ್ಲ, ಬಟ್ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನಾದರೂ ಇತ್ತು ಅಂತಂದರೆ ಹೋಗುತ್ತೆ ಅಂತ ಹೇಳ್ತಾರೆ. ನಮ್ಮ ಲೈಫ್ ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೆಲವೊಂದಷ್ಟು ರೆಮಿಡಿಗಳನ್ನ ಯೂಸ್ ಮಾಡಲೇಬೇಕು. ಕೆಲವೊಂದಷ್ಟು ಮಾಡಿದ್ದೀನಿ, ಹಾಗೆ ಕೆಲವೊಂದು ಶೇರ್ ಮಾಡ್ಕೊತಾ ಇರ್ತೀನಿ. ಮೇ ಬಿ ನೀವು ನೋಡಿರ್ಬೋದು, ನೋಡದೇ ಇರ್ಬೋದು. ಲವಂಗ ರೆಮಿಡಿ ಹಾಗೆ ಈ ಧೂಪದ ರೆಮಿಡಿ ಇದೆಲ್ಲ ನಂಗೆ ತುಂಬ ಚೆನ್ನಾಗಿ ಆಗಿದೆ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಥರ ಧೂಪದ ವಾಸನೆ ಪೂರ್ತಿ ಮನೇಲಿ ಹೋಗ್ತಾ ಇದ್ದರೆ ಅಲ್ಲಿ ಏನೋ ಸ್ವಲ್ಪ ಲಕ್ಷ್ಮೀ ಕಳೆ ಆಗಿರ್ಬೋದು ಮತ್ತು ಪಾಸಿಟಿವ್ ಎನರ್ಜಿ ಆಗಿರ್ಬೋದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಆಗಿದೆ ಕೂಡ ನಮ್ಮ ಮನೇಲೂ ಕೂಡ. ಪೂಜೆ ಎಲ್ಲ ಆಯಿತು, ಕರೆಂಟ್ ಹೋಗಿದೆ, ಹಾಗಾಗಿ ಲೈಟ್ ಆಫ್ ಆಗಿದೆ. ಸೊ ಬೆಳಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ.
ಸಿಂಪಲ್ಲಾಗಿ ಪೂಜೆಯನ್ನು ಮುಗಿಸಿದ್ದಾಯಿತು. ಮನೆಯೆಲ್ಲ ಧೂಪದಿಂದ ಇದ್ದಾಗ ಒಂಥರ ಏನೋ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ಪಾಸಿಟಿವ್ ಆಗಿ ಅನಿಸ್ತಾ ಇರುತ್ತೆ. ಹಾಗೆ ನಾನು ಎಕ್ಸಾಕ್ಟಾಗಿ ಇವಾಗ ಪೂಜೆ ಮುಗಿಸಿದ ತಕ್ಷಣ ನಮ್ಮ ಮಿಂಚು ಮೇಡಮ್ ಅವರೇ ಇದ್ದರು. ಇಲ್ಲಿ ಅಕ್ಕ ಬಂದು ಅವಳನ್ನ ತೂಕೋ ಅಂತ ನಿಂತ್ಕೊಂಡಿದ್ದಾಳೆ. ಅಮ್ಮ ಜಾಣಿ ಕಣೋ ನೀನು ಬಂಗಾರ. ಯಾಕೆ ಪಾಪು ಪಾಪು ಎದ್ದಲ್ಲೇ? ಹ್ಞೂ ಹಾಡು ಹೇಳು ಮಲಗ್ಸಮ್ಮ ನೀನು. ಹ್ಞೂ ಹೇಳು.
ಬೊಂಬೆ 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 ಬೊಂಬೆ.
ಹಾಂ ಬೊಂಬೆ ಬೊಂಬೆ ಹೇಳ್ತೀಯಾ? ಹ್ಞೂ ಹೇಳು.
ಹ್ಮ್. ಬೊಂಬೆ ಬೊಂಬೆ.
ಹಾಂ ಗೊಂಬೆ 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 ಅದಾ ನಿನಗೆ ಬರುತ್ತಾ?
ಹ್ಮ್. ಹ್ಮ್.
ಹೌದಾ?
ಮ ಮ ಇಲ್ಲಿ.
ಬಂತಾ? ಹಾಂ ಏನು? ಅಯ್ಯೋ ಚಕ್ಲಿ ಎಲ್ಲಿಟ್ಟೆ?
ಹ್ಮ್. ನಗ.
ಅಯ್ಯೋ ಹೌದಾ, ತಡಿ ತರ್ತೀನಿ. ಪಾ ಶೇಂಗ ಚಕ್ಕಿ ಕೊಡ್ಸೋಗಿದಾರಲ್ಲ, ಅದನ್ನ ಹೆಂಗೆ ತೋರ್ಸಿದ್ಲು ನೋಡಿದ್ರ? ಇದೇನು ಇದು?
ಚಕ್ಕಿಲಿ.
ಹ್ಞೂ ಚಕ್ಕಿಲಿ ಅಲ್ಲಮ್ಮ, ಶೇಂಗಾ ಚಕ್ಕಿ.
ಶೇಂಗಾ ಚಕ್ಕಿ.
ಹಾಂ ಜಾನಿ ಬಂತಾ ಕಡಿಯೋದಕ್ಕೆ? ಅದು ಕಡಿಯೋದಕ್ಕೆ ಬರ್ತಿಲ್ಲ ಅವಳಿಗೆ, ಅದಕ್ಕೆ ಅದು ಒಂದು ಸ್ವಲ್ಪ ಹೇಳ್ತಿದ್ದಾಳೆ ಅಗ್ಲಿಂದ. ಗಟ್ಟಿಯ ಕಡಿ ಹಂಗ. ಪಾಪ ಪೀಸ್ ಪೀಸ್ ಮಾಡಿಕೊಡ್ಲಾ?
ಹ್ಮ್.
ಹ್ಞೂ ಸರಿಮ್ಮ. ಮಾಡ್ತಿದ್ದಾರೆ ಮೇಡಮ್ ಅವರು. ಓಹೋ ಎದ್ದಾಗಲೇ ಮೇಲಕ್ಕೊಂಟಿದ್ದಾಳೆ ಅಕ್ಕ. ಏಯ್ ಏನು ನಿಂದು ಕಿತುಪತಿ? ಹಾಂ ಏನು ನೋಡಿ, ಇದೇ ಪ್ರಾಬ್ಲಮ್ ಆಗಿರೋದು. ಅವಳು ಎದ್ದು ಫುಲ್ಲು ಏನು ಮಾಡ್ತಾಳೆ ಅಂದರೆ ಅಲ್ಲಿ ನೋಡಿ, ಹಾಂ ಕಾಲಿಟ್ಟು ಹಿಂಗೆ ಜಿಗಿತಾಳೆ. ದೋ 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 ಬ ಬ ಬ ಬ ತರ್ಲೆ. ನೋಡಿದ್ರಾ? ಲೈವಾಗಿ ನೋಡಿದ್ರಾ ಹೆಂಗೆ ಕಾಲಿಟ್ಟು ಮೇಲಕ್ಕೆ ಹೋಗ್ತಾಳೆ ಅಂಥೇಳಿ? ಎಷ್ಟು ಕಿತಾಪತಿ ಇದೆ ತರ್ಲೆ ಇದು ಬಂಗಾರ. ಅಮ್ಮ ಗುಡ್ ಮಾರ್ನಿಂಗ್. ಇವಾಗ ನೋಡಿ ಹೆಂಗೆ ಸ್ಮೈಲ್ ಮಾಡ್ತಾಳೆ. ಅಮ್ಮಮ್ಮ ಜರುಗೆ ಮಿಟ್ಟು. ಅಮ್ಮ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ನಿದ್ದೆ ಆಯ್ತಾ? ಬರ್ತೀಯಾ? ಬರ್ತೀಯ? ಅಯ್ಯೋ ಅಮ್ಮ ಚಂಡ ಬಂಗಾರಿ. ತಗನ್ನ ಪಾಪು ತಗನ್ನ.
ಹ್ಮ್.
ಹ್ಞೂ ಎದ್ದ ತಕ್ಷಣ ಒಂದು ರೌಂಡು ಮುತ್ತು ಕೊಡೋದು ಅಲ್ಲಮ್ಮ.
ಹ್ಮ್.
ಇಷ್ಟನಾ ನಿನಗೆ ತಂಗಿ ಅಂದರೆ?
ಹ್ಮ್.
ತುಂಬ ಇಷ್ಟ ಅವಳಿಗೆ. ಎಷ್ಟು ಚೆಂದ ಆಟ ಆಡಿಸ್ತಾಳೆ, ಎಷ್ಟು ಚೆಂದ ನೋಡ್ಕೊತಾಳೆ. ಇವಳು ನೋಡಿ, ಇವಳು ಇವಳು ನೋಡಿ, ಇವಳು ಇವಳು ನೋಡಿ, ಕಿತಿಮಿ ಕಿತಿಮಿ ಗುಂಡ ಇದು. ಅದು ಅಣ್ಣಂಗೂ ಹಂಗೆ ಮಾಡುತ್ತೆ, ಅಕ್ಕಂಗೂ ಹಂಗೆ ಮಾಡುತ್ತೆ. ಅವರಿಬ್ಬರನ್ನ ನೋಡಿ ಫುಲ್ ಖುಷಿಯಾಗಿ ಆಟ ಆಡೋದು ಕಲಿತಿದ್ದಾಳೆ ಮಿಂಚು. ಮಿಂಚು ಇಲ್ಲಿ ನೋಡು, ಹಾಯ್ ಮಾಡಿ ಎಲ್ರಿಗೂ. ಹಾಯ್. ಇಲ್ಲಿ ನೋಡಮ್ಮ, ಇಲ್ಲಿ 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 ಹಾಯ್. ಓ ಜುಟ್ಟು ಎಲ್ಲೋಯ್ತು? ರಬ್ಬರ್ ಬ್ಯಾಂಡೇ ಇಲ್ಲ ಬಂಗಾರಿ, ಜುಟ್ಟು ಕಿತ್ಕೊಂಡು ಹೋಗ್ಬಿಟ್ಟಿದೆ. ಅತ್ತಿ ಹಿಂಗೆ ನಿಂತು ಬಿಡೋದು, ಖುಷಿಯಾಗ್ಬಿಟ್ರೆ ಸಾಕು. ಹಿಂಗೆ ನಿಂತು ಬಿಡ್ತಾಳೆ ಸೊಂಟದಲ್ಲಿ, ಫುಲ್ ಆಟ ಆಡೋದು. ಏನಮ್ಮ ಇವರಿಬ್ಬರ ಜೊತೆ ಇವತ್ತಿನ ದಿನ ಹೆಂಗಾಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫುಲ್ ವ್ಲಾಗ್. ಮೇಡಮ್ ಅವ್ರನ್ನೇ ಕೆಳಗಡೆ ಹಾಕಿದ್ದೀನಿ ಆಸೆ. ಹಾಂ ಫುಲ್ ಆಟ. ಇವಾಗ ಹಾಲು ಕುಡಿಸಿ ಕೆಳಗಡೆ ಹಾಕಿದ್ದೀನಿ. ಲ್ಯಾಪ್ಟಾಪಲ್ಲಿ ಇಷ್ಟೊತ್ತು ದೇವ್ರ ಹಾಡಿತ್ತಲ್ಲ, ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಏನಾದರೂ ಒಂದು ನೋಡೋಣ, ಯಾಕೋ ಇವತ್ತು ಮೈಂಡ್ ಫ್ರೀ ಇದೆ ಅಂತ ಅನ್ಸ್ಕೊಂಡು ಫಿಲ್ಮ್ ಹಾಕಿದ್ದೀನಿ. ನಾನು ನಮ್ಮ ಜಯಂತ್ ಯಾವಾಗಾದರೂ ಲ್ಯಾಪ್ಟಾಪಲ್ಲಿ ಫಿಲ್ಮ್ಸ್ ಎಲ್ಲ ಹಾಕೊಳ್ಳೋಕೆ ಏನಾದರೂ ಅಂದರೆ ಮನ್ಸು ಬಂತು ಅಂತಂದರೆ ಆಲ್ಮೋಸ್ಟ್ ಹಾಕೊಳ್ಳೋದು ವಿಷ್ಣುವರ್ಧನ್ ಅವ್ರದ್ದು. ಸೊ ನಾವಿಬ್ರು ಯಾವಾಗಲಾಗಲಿ ತುಂಬ ಇಷ್ಟಪಟ್ಟು ನೋಡ್ತೀವಿ ಒಂದೇ ಫಿಲ್ಮ್ಸ್ನ. ನನಗೆ ಇಷ್ಟ ಆಗದಿರೋದು ಅವ್ರಿಗೆ ಇಷ್ಟ ಆಗಲ್ಲ, ನಾ ಅವ್ರಿಗೆ ಇಷ್ಟ ಆಗದಿರೋದು ನನಗೆ ಇಷ್ಟ ಆಗಲ್ಲ ಅನ್ನೋ ಥರ ಏನಿಲ್ಲ. ಇಬ್ಬರು ಸೇಮ್ ವಿಷ್ಣುವರ್ಧನ್ ಫಿಲ್ಮ್ಸ್ ಅಂತಂದರೆ ಇನ್ನೂ ಇಷ್ಟಪಟ್ಟು ನೋಡ್ತೀವಿ. ಅದಕ್ಕೆ ಇವಾಗ ಸೂರ್ಯವಂಶ ನೋಡಬೇಕು ಅಂತ ಅನ್ನಿಸ್ತು, ಯಾಕೋ ನೋಡಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಹಾಗೆ ಮೆಂತೆ ಚಪಾತಿಗೆ ನಾನು ರೆಡಿ ಮಾಡ್ಕೋಬೇಕು. ಸೊ ಮೆಂತೆನ ಸೋಸ್ಕೋಬೇಕು ಅಂತೇಳಿ ಒಳಗಡೆ ಬಂದೆ. ಹೇಳ್ತಾ ಇದ್ರಿ ಟಿ ವಿ ಇಲ್ವಾ ನಿಮ್ಮ ಮನೇಲಿ ಅಂತೇಳಿ. ಸೊ ಟಿ ವಿ ಯೂನಿಟ್ ಇದೆ, ಬಟ್ ಟಿ ವಿ ಇಲ್ಲ. ಇನ್ನು ತುಂಬ ದಿನಗಳೇನು ಬೇಕಾಗಿಲ್ಲ, ಇನ್ನು ಸ್ವಲ್ಪ ದಿನದಲ್ಲಿ ಟಿ ವಿ ಬರುತ್ತೆ. ಮೇ ಬಿ ತುಂಬ ದಿನದಿಂದ ಲಾಗ್ಸ್ ನೋಡ್ತಾ ಇದ್ರೆ ಗೊತ್ತೇ ಇರುತ್ತೆ ನಿಮಗೆ ಯಾಕೆ ಟಿ ವಿ ಇಲ್ಲ ಏನಿಲ್ಲ ಅಂತೇಳಿ. ನಮ್ಮದು ಕೂಡ ಸ್ಯಾಮ್ಸಂಗ್ ಚೆನ್ನಾಗಿರೋ ಟಿ ವಿ ಇದೆ ದೊಡ್ಡದು, ಅದನ್ನೇ ವಾಪಸ್ ತರಬೇಕು ಅಂತ ಅಂದ್ಕೊಂಡಿರೋದು. ಸೊ ಒಂದು ಟೈಮಲ್ಲಿ ಎಲ್ಲ ಹೋಗಿದ್ದಾವೆ, ಮತ್ತು ಎಲ್ಲ ಬರೋದಕ್ಕೂ ಕೂಡ ಒಂದು ಒಳ್ಳೆ ಟೈಮ್ ಬಂದಾಯಿತು. ಆ ನೆಂಬ ಇದು ಮುಗಿದ್ಮೇಲೆ ಹಾಕ್ತೀನಿ ನಾನು, ಸರಿನಾ? ಸೊ ಫ್ರೆಂಡ್ಸ್, ಇನ್ನು ಸ್ವಲ್ಪ ದಿನದಲ್ಲಿ ಟಿ ವಿ ಕೂಡ ಬರಬೇಕು. ನನಗೂ ಕೂಡ ತುಂಬ ಬೇ ಬೇಜಾರು ಅನಿಸುತ್ತೆ, ಒಂಥರ ಬೋರ್ ಅನಿಸುತ್ತೆ. ಮನೇಲಿ ಮಕ್ಕಳಿದ್ದಾರೆ ಅಥವಾ ಮನೆ ಅಂತಂದ್ರೇ ಒಂಥರ ಟಿ ವಿ ಇರಬೇಕಲ್ವ, ಒಂದು ಚಿಕ್ಕದಾದ್ರೂ ಪರವಾಗಿಲ್ಲ ಟಿ ವಿ ಇತ್ತು ಅಂದರೆ ಆ ಫೀಲಿಂಗ್ಸೇ ಬೇರೆ ಇರುತ್ತೆ. ನಮ್ಮಂಗೆ ಇದು ಹೋದ ತಿಂಗಳಿಂದ ಹೇಳ್ತಾನೆ ಇದ್ದೀನಿ, ಅಮ್ಮ ಟಿ ವಿ ಬೇಕು ನಮ್ಮ ಮನೆಗೆ, ಒಂಥರ ಅನ್ಸುತ್ತಮ್ಮ ಅಂತೇಳಿ. ಸೊ ನಿಮ್ದು ಅನ್ಕೊಂಬಿಡಿ, ವಾಪಸ್ ಇಸ್ಕೊಳ್ಳಿ, ಯಾಕಂದರೆ ರಿಪೇರಿ ಕೊಟ್ಟಿದ್ವಿ, ಸ್ವಲ್ಪ ರಿಪೇರಿ ಆಗಿದೆ ಅಂತೇಳಿ. ಇನ್ನೇನು ಬೇಡ ಬಿಡು ನಮಗೆ ಅಂತ ಅನ್ಕೊಂಡ್ಬಿಟ್ಬಿಟ್ಟಿದ್ವಿ. ಯಾರು ಯಾರು ಟಿ ವಿ ನೋಡ್ತಾರೆ, ಯಾರಿಗೆ ಬೇಕು ಟಿ ವಿ ಅನ್ನೋ ಥರ. ಸೊ ನಿಮಗೆಲ್ಲ ಗೊತ್ತಾಯ್ತಲ್ಲ, ಆ ದಿನಗಳಲ್ಲಿ ಏನು ಬೇಡ ಅಂತ ಅನ್ಸ್ಬಿಟ್ಟಿತ್ತು ನಮ್ಗೆ, ಹಂಗಿತ್ತು. ಬಟ್ ಇವಾಗ ತರಬೇಕು, ತರ್ತೀವಿ. ನೆಕ್ಸ್ಟು ಬಂದ ತಕ್ಷಣ ನಿಮಗೆ ಶೇರ್ ಮಾಡ್ಕೊತೀನಿ. ಸೊ ಮೆಂತೆ ಚಪಾತಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮಧ್ಯೆ ಕುತ್ಕೊಂಡು ಇಲ್ಲಿ ಲ್ಯಾಪ್ಟಾಪ್ ಇದೆ, ಫಿಲಮ್ ನೋಡ್ಕೊತ ಇಲ್ಲಿ ಮಿಂಚುನ ಹಾಕಿದ್ದೆ ಇಷ್ಟೊತ್ತು. ಬೇಗ ಚಪಾತಿ ಮಾಡಿಕೊಟ್ಟಿದ್ದೀನಿ ಒಂದು ಮಿಟ್ಟುಗೆ ತಿನ್ನೋದಕ್ಕೆ. ಹೆಂಗು ಮಕ್ಕಳಿಗೆ ಸ್ಟಾ ಹಿಂಗೆ ಚಪಾತಿ ಮಾಡುವಾಗ ಯಾವಾಗಲೂ ಅಯ್ಯಯ್ಯಯ್ಯ ಚಪಾತಿ ಮಾಡುವಾಗ ಯಾವಾಗಲೂ ಒಂದು ಬೇಗ ಬೇಯಿಸಿ. ನಾವಿಲ್ಲಿ ಕುತ್ಕೊಂಡು ಇವಳಿಗೊಂದ್ಸರಿ ಹಾಲು ಕುಡಿಸಿದ್ದಾಯಿತು. ಫುಲ್ಲು ಕಿರ್ಚಾಡ್ತಿದ್ಲು ಅಂತೇಳಿ ತಗೊಂಡು ಹಾಲು ಕುಡಿಸ್ದೆ. ಇವಾಗ ಸ್ಟಾಪ್ ಆಗಿದೆ, ಮತ್ತೆ ಇದನ್ನು ಕಂಪ್ಲೀಟ್ ಮಾಡಬೇಕು. ಹೆಸರು ಕಾಳು ಪಲ್ಯ ಮಾಡ್ಕೋಬೇಕಂತ ಇದ್ದೀನಿ. ಎಷ್ಟು ಚೀರಾಟ ಗೊತ್ತಾ, ತಗೊಂಡ್ಲಿಲ್ಲ, ಬೇಗ ಹಾಲು ಕುಡಿಸ್ಲಿಲ್ಲ ಅಂತಂದರೆ ಕಿತಿಮಿ ಮಾಡ್ತಾಳೆ. ಹಾಗೆ ಇವಳಿಗೆ ಫುಡ್ ತಿನ್ನಿಸ್ಬೇಕು, ಡೈಲಿ ಟೂ ಟೈಮ್ಸ್ ಅಷ್ಟೇ ಟ್ರೈ ಮಾಡ್ತಿದ್ದೀನಿ. ಅವಳು ಅಷ್ಟು ತಿಂತಾ ಇಲ್ಲ, ಹಾಗಾಗಿ ಹಿಂಗೆ ಹೋಗಿದ್ದಾಳೆ, ಎಲ್ಲದೂ ಕೂಡ ಅಂತೂ ಅಂತೂ ಅಂತ ಹೋಗಿದ್ದಾಳೆ. ಸೊ ಅದಕ್ಕೆ ಆಮೇಲೆ ಇವಳಿಗೂ ಗಂಜಿ ಮಾಡಬೇಕಲ್ಲ, ಆ ಟೈಮಿಂಗ್ಸಲ್ಲಿ ಮಾಡಿ ಅದೇ ಗಂಜಿನೇ ಇವಳಿಗೂ ತಿನ್ನಿಸ್ತಾ ಇದ್ದೀನಿ. ಸೊ ಅಪ್ಪ ಏನು ಹೇಳಿದಾರೆ ಗೊತ್ತಾ, ನೀನು ಏನಾದರೂ ತೋರಿಸು, ಮಿಂಚುಗೆ ಊಟ ಮಾಡ್ಸೋದು ಮಾತ್ರ ತೋರಿಸ್ಬೇಡ ಅಂತ ಹೇಳಿದ್ದಾರೆ. ಯಾಕಿರ್ಬೋದು ನೀವೇ ಕಮೆಂಟ್ ಮಾಡಿ ನೋಡೋಣ. ಚಪಾತಿ ಎಲ್ಲ ಬೇಯಿಸಿ ಕುಕ್ಕರ್ಗೆ ಹೆಸರು ಕಾಳು ಹಾಕಿಟ್ಟಿದ್ದೀನಿ. ಇವರು ನೋಡ್ರಿ, ಇವ್ರು ಹೆಂಗೆ ಮಾಡ್ತಾರೆ ಇವರು. ಇಲ್ಲಿ ನೋಡಿ ಇವಾಗ ಹೆಂಗೆ ನಗ್ತಾಳೆ. ಬಿಟ್ಟು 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 ಚೀ ಚೀ ಅನ್ನೋಳಿಗೆ. ಅಯ್ಯಯ್ಯೋ ಕಕ್ಕೊಂಡ್ಲು ಕಕ್ಕೊಂಡ್ಲು. ಹ್ಞೂ ಇರ್ಲಿ ಬಿಡು, ಹ್ಞೂ ನಾನು ತೆಗಿತೀನಿ. ಹಾಂ ಹಾಂ ಚೀಂಚಿ ಚೀಂಚಿ
ನಾನು
ಇಷ್ಟೊತ್ತು ನಕ್ಲು ಗೊತ್ತಾ, ಇವಾಗ ವಿಡಿಯೋ ಮಾಡೋಣ ಅಂದ್ರೆ ನಗ್ತಾ ಇಲ್ಲ. ಬಂದ್ಲ ಅಕ್ಕ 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 ಅಕ್ಕ. ಅಯ್ಯ ಎಷ್ಟು ಚಂದ ಆಟ ಆಡಿಸ್ತಾಳೆ ಗೊತ್ತಾ ನಮಗೆ. ಹಾಂ, ಇನ್ನೂ ಸರಿ ಹೋಗ್ಬೇಕಂತೆ. ಇವಳು ನೋಡಿ, ಇವಳು ಕಾ ಕಾ ಅಂತಾಳೆ. ಹಾಂ, ಮತ್ತೆ ಮತ್ತೆ ಅಕ್ಕ ಬಂದ್ಲು ಅಕ್ಕ ಬಂದ್ಲು ಅಕ್ಕ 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 ಅಕ್ಕ. ಇಷ್ಟೊಂದು ಕೊಕ್ಕಾಡ್ಸ್ ನಗ್ತಿತ್ತಿದ್ದು ಬಂಗಾರಿ. ಮತ್ತೆ ಮತ್ತೆ ಮಾಡಂತಾಳೆ ನೋಡಿ. ಅಕ್ಕ ಬಂತು ಅಕ್ಕ ಬಂತು ಅಕ್ಕ ಬಂತು ಅಕ್ಕ ಬಂತು ಅಕ್ಕ ಬಂತು ಅಕ್ಕ ಅಕ್ಕ. ಹ್ಮ್ ಅದೇನು ಚೌಂಡಿದ ನಗದು ಚೌಂಡ್ ಮಾಡಮ್ಮ ಗುಂಡ. ಅಯ್ಯೋ ಅವ್ರಕ್ಕ ಬರೋದು ನೋಡ್ತಾಳೆ, ಅವರಕ್ಕ ಬರೋದು ನೋಡ್ತಾಳೆ. ಅಕ್ಕ ಬಂತು ಅಕ್ಕ ಬಂತು ಅಕ್ಕ ಬಂತು ಅಕ್ಕ ಅಕ್ಕ ಅಕ್ಕ. ನಮ್ಮಕ್ಕ ಹ್ಮ್ ಹ್ಮ್ ನನ್ನ ಆಟ ಆಡಿಸ್ತಾಳೆ, ಹ್ಮ್ ನನ್ನ ನಗಬೇಕು, ಇದೆಲ್ಲ ಗೊತ್ತಾಗುತ್ತೆ ಇದಕ್ಕೆ ಮರಿಗೆ. ಅಯ್ಯಯ್ಯೋ ಖುಷಿನ. ಚವ್ವ ಲಲವ್ವ ತಂಬಿಟ್ಟು ಮಿಟ್ಟು ನಿನ್ ಬೊಗ್ ನೋಡು, ಪಾಪು ಮುಖ ನೋಡು ಹೆಂಗ್ ಕಿರಿಸ್ತಾಳೆ ಅವಳು. ಅಯ್ಯಯ್ಯ ಆಟ ಆಡೋದೆ ಹಾಗೆ ಅವಳೇ ಅವ್ರ ಅಕ್ಕನೇ ತೂಗ್ತಾ ಇದ್ದಾಳೆ. ಹಾಂ ಮಿಟು ಮಿಟು ಮುಖ ನೋಡು ಅವಳ್ದು, ಮಿಂಚು ಅನ್ನು.
ಇದು
ಹಾಂ ಮತ್ತೆ ಮತ್ತೆ ಮಿಂಚು ಅನ್ನು.
ಇದು
ಅಯ್ಯಯ್ಯೋ ಖುಷಿನ. ಹಾಂ ಮತ್ತೆ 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 ಮಿಂಚು. ಅಯ್ಯೋ ಖುಷಿ, ಎಷ್ಟು ಖುಷಿ ಇದಕ್ಕೆ ಬಂಗಾರಿಗೆ. ಹಾಂ ಹಾಂ ಮತ್ತೆ ಮತ್ತೆ ಮಿಂಚು ಅನ್ನು. ಏ ಖುಷಿ ಬಂಗಾರಿಗೆ. ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ ಸೊ ನೋಡಿ ನಾನು ಬೇಡ ಅಂತ ಅವಳಿಗೆ ಹಾಂ ಅಂತಾಳೆ. ಅವ್ರ ಅಕ್ಕ ಆದರೆ ಬೇಕು.
Mummy, hi mummy, ನಾನು ಮಮ್ಮಿ
ಹಾಂ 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 ನೀನು ನೀ ಹಾಂ ಮಿಂಚು ಅನ್ ಮಿಂಚು ಅನ್.
ಇದು
ಅವಳ ಹತ್ರ ಆದರೆ ಹಾಂ ಹ್ಞೂ ಅಂತ ಇರ್ತಾಳೆ. ನಾನಾದರೆ ಬೇಡ ಹುಡುಗಿ. ಏಯ್ ಏಯ್ ನಾನು ಬೇಡ ನಿನಗೆ, ಹಾಂ ನಾನು ಬೇಡ ನಿನಗೆ, ಬೇಡ ನಿನಗೆ, ಹ್ಞೂ ಅಯ್ಯಯ್ಯಪ್ಪ ಹ್ಞೂ ಅಂತಾಳೆ. ಹಾಂ ಅಕ್ಕ ಅಕ್ಕ ಈಗ ಮಿಂಚು ಅನ್ನಮ್ಮ. ಲಲವ್ವ ತಂಬಿಟ್ಟು ತಿರುತೂರಿ ಅಮ್ಮ ಸ್ವಲ್ಪ ಉಚ್ಚವ್ವ ಲಲವ್ವ ತಂಬಿಟ್ಟು ತಿರುತೂರಿ. ಹೈ ಪುಜ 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 ಏ ಪುಜ ಏ ಪುಜ ಪುಜ ಏ ಪುಜ ಪುಜ ಪುಜ.
ಬರೇ ಗಲಾಟೆ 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 ಗಲಾಟೆ, ನಮ್ದು ಗಲಾಟೆ. ಏ ಮಿಂಚು ಪುಚ ಪುಚ, ಏ ಮಿಂಚು ಪುಚ ಪುಚ. ಅಯ್ಯಪ್ಪ, ಏಯ್ ಮಕ್ಕಳು ಚಾಕು, ಮಕ್ಕಳು ಚಾಕು, ಏಯ್ ಮಕ್ಕಳು ಚಾಕು. ಜರಿ ಜರಿ ಬಿಟ್ಟು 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 ಸರ್ಕೈಲಿ, ಬಿಟ್ಟು ಸರ್ಕೈಲಿ. ನೋಡಿಗ ನೋಡಿಗ, ಏ ಏ ಮಿಂಚು, ಏ ನೋಡಿಗ, ಏ ಮಿಂಚು, ಹ್ಮ್ ಇನ್ನೊಂದ್ಸರಿ, ಏ ಮಿಂಚು. ಹ್ಮ್ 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 ಕೊಳದ್ ಬಿಟ್ಟು ಹೆಂಗೆ ಕ್ಯಾಕೆ ಹೊಡಿತಾಳೆ ನೋಡಿ ಇವಳು. ಏಯ್ ಮಿಂಚು, ಅಯ್ಯೋಯಪ್ಪ, ಅಯ್ಯೋಯಮ್ಮ, ಏಯ್ ಮಿಂಚು, ಏಯ್ ಗುಂಡ, ಎಲ್ಲೆಲ್ಲೈತದ ಎಲ್ಲೈತದ, ಏ ಮಿಂಚು, ಏನದು ಚೀರೋದು?
ನಾನು ಬೇಕಮ್ಮ.
ಅಯ್ಯೋ ಅಯ್ಯೋ ಚೀರದ ಅಮ್ಮ, ಇದು ಬಜಾರಿ ಅಮ್ಮ, ಇದು ಬಜಾರಿ. ಹೈ ಹೇ ಬಂಡಿ, G G G G G G G G. ಹ್ಮ್ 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 ಚಾಕು ಚಾಕು ಮಲ್ಕೊಳ್ಳು. ಯಾಕೋ ಇತ್ತೀಚೆಗೆ ಹೆಂಗೆ ಅಂತಂದರೆ ತೂಗಿದ್ರೂ ಮಲ್ಕೊಳ್ಳಲ್ಲ, ಹಾಡು ಹಾಕಿದ್ರೆ ಮಲ್ಕೊತಾಳೆ. ಸೊ ನಿಮಗೆ ಗೊತ್ತಿದ್ದೇ ಅಲ್ವಾ, ಸಣ್ಣವಳಿದ್ದಾಗ ಹಾಡು ಹಾಕಿದ್ರೆ ಮಲ್ಕೊತಿದ್ಲು, ಇವಾಗ ಕೂಡ ಹಾಡು ಹಾಕಿದ್ರೆ ಮಲ್ಕೊತಾಳೆ. ಬಟ್ ಯಾವ ಹಾಡು ಅಂದರೆ ಸೊ ಏನಿಲ್ಲ, ದೇವಕಿ ನಂದನ ಹಾಡೇ ಹಾಕ್ಬೇಕು ಅವಳಿಗೆ. ಅದು ಹಾಕಿದ ತಕ್ಷಣ ಮಲ್ಕೊಂಡ್ಬಿಡ್ತಾಳೆ ಗಪ್ಪ. ನನಗೆ ಅವಳಿಗೆ ಏನು ಕನೆಕ್ಟಿವಿಟಿ ಇದೆ ಗೊತ್ತಿಲ್ಲ. ಹಾಯ್ ಹಾಯ್ ಅಮ್ಮ, ನೀನು ಮಲ್ಕೊಳ್ಳೆ ಸ್ವಲ್ಪ ಹೊತ್ತು, ಮಲ್ಕೊಂತೀಯಾ?
ಹ್ಮ್ ಹ್ಮ್
ಹಾಲು ಕೊಟ್ಟೆ ಇವಳಿಗೆ ಜಸ್ಟ್ ಇವಾಗಿನ ಹಾಲು ಕೊಟ್ಟೆ. ಹಾಲು ಅರ್ಧ ತಿಂದು, ಅಲ್ಲ ಅರ್ಧ ಕುಡಿದು ಅರ್ಧ ಬಿಸಾಕಿದ್ದಾಳೆ, ಯಾಕಂದರೆ ಹೊಟ್ಟೆ ತುಂಬಿದಲ್ಲ, ಚಪಾತಿ ಬಿದ್ದಿದೆ ಅದಕ್ಕೆ. ನಿಪ್ಪಲ್ ಕೆಳ ಬಿಸಾಕಿದೆಯಾ?
ಹ್ಮ್
ಮೇಲಿಡ್ಬೇಕಮ್ಮ, ಓಕೆನಾ? ಓಕೆ.
ಓಕೆ.
ಹಾಂ ಸರಿ ಬಂಗಾರಿ. ನಾನು ಪಲ್ಯ ಮಾಡಬೇಕೀಗ, ಪಲ್ಯ ಮಾಡಿ ಬೇಗ ತಿಂತೀನಿ. ಒಂದ್ಸರಿ ಡ್ರಾಪ್ಸ್ ಹಾಕ್ಕೊಂಡೆ, ಕಣ್ಣು ಯಾಕೋ ಸ್ವಲ್ಪ ನೋವಾಗ್ತಿದೆ. ಇನ್ನೊಂದು ಡ್ರಾಪ್ಸ್ ಇದೆ, ಅದನ್ನು ಡ್ರಾಪ್ಸ್ ಹಾಕ್ಕೋಬೇಕು. ಪಲ್ಯ ಮಾಡ್ಬರ್ತೀನಿ ಅಷ್ಟರೊಳಗಡೆ.
ನಾನು ತನ್ನ ಪಾಪು.
ಮಲಗಿಸಿ ಪಲ್ಯ ಮಾಡಿದೆ. ಹಾಗೆ ಜಯಂತ್ ಕೂಡ ಬಂದರು. ಸೊ ಅವ್ರು ಅವ್ರ ಕೆಲಸ ಮಾಡ್ಕೊತಿದ್ದಾರೆ, ತಟ್ಟೆಗೆ ಇಟ್ಕೊಂಬಂದು ಕೂತ್ಕೊಂಡಿದ್ದೀನಿ. ಏನು ಸೊ ಊಟ ಮಾಡಿ ಜಯಂತ್ ಹೋಗಿದ್ರು. ತುಂಬ ಬೇಗ ಎದ್ರು, ಯಾಕೋ ಇವತ್ತು ಮಲ್ಕೊಳ್ಳಿಲ್ಲ ಮಧ್ಯಾಹ್ನ. ಅವ್ರ ಅಕ್ಕ ಹೋಗಿ ಎಬ್ಬಿಸ್ಬಿಟ್ಟಿದ್ದಾಳೆ.
<laughs> ಪನಿಗೆ ಹೋಯ್ತಾ ಪಪ್ಪ? ಸೊ ಕೆಲ್ಸಕ್ಕೆ ಹೋಯ್ತಂತೆ ಅವರಪ್ಪ.
ಹ್ಮ್ ಪಪ್ಪಕ್ಕೇನು ಪಪ್ಪಕ್ಕೂ ಇಲ್ಲ.
ಹಾಗೆ ಇಲ್ಲಿ ನೋಡಿ, ಅವಳು ನೋಡಿ, ಅವಳು ಏನು ಮಾಡ್ತೀಯ ಗೊತ್ತಾ? ಅವಳು ಅರ್ಧ ಎದ್ದು ಬಿಡ್ತಾಳೆ. ಹ್ಞೂ, ನಮ್ಮ ಪಕ್ಕ ಪಪ್ಪಗೆ ಇಲ್ಲ. ಸೊ ಎದೆ ಎಲ್ಲ ಎತ್ತುತ್ತಾಳೆ, ಹೊಟ್ಟೆ ಎಲ್ಲ ಎತ್ತುತ್ತಾಳೆ. ಸೊ ಇನ್ನೊಂದು ಹದಿನೈದು ದಿನ ಮುಂದಕ್ಕೆ ಹೋಗ್ತಾಳೆ. ಏನು ನಿಂದು ಕತೆ? ಹಾಂ, ನೀನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು ಬಿಟ್ಟು ಎದ್ದು ಏನು ತರಲೆ ಮಾಡ್ತಿದೀಯಾ ನೀನು? ಏಯ್ ಬಂಡಿ, ಏನು ಹೊಡಿತಿದೀಯ ಅಲ್ಲಿ? ಅಯ್ ಗುಂಡಮ್ಮ, ಗುಂಡಮ್ಮ, ಮುದ್ದು ಮರಿ. ಹ್ಞೂ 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 ಇಡೀ ದಿನ ಬೇಕಾದ್ರೂ ಮುದ್ದಾಡ್ಕೊಂಡು ಇದ್ಬಿಡ್ಬೋದು, ಹಂಗಿರ್ತಾಳೆ ಅವಳು. ಸೊ ಮೇಡಮ್ ಅವರು ಇಲ್ಲಿದ್ದಾರೆ, ಮಿಟ್ಟು ಮೇಡಮ್ ಅವರು. ನೋಡ್ತಾ ನೋಡ್ತಾ ಸಂಜೆ ಆಗಿಬಿಡುತ್ತೆ. ನಾನು ಮಲ್ಕೊಂಡು ಉಲ್ಡಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಏನು ಇನ್ನೇನು ಲೈಯಿಂಗ್ ಆದೆ ಅಷ್ಟೇ, ಬಿಟ್ಟರೆ ನಿದ್ದೆಗಿದ್ದೆ ಮಾಡಲಿಲ್ಲ. ಒಂದು ಅವನು ಡ್ರೆಸ್ ಚೇಂಜ್ ಮಾಡ್ತಿದ್ದಾನೆ. ಅದು ನೋಡಿ ಕೋತಿ ಮರಿ ಚಿನ್ನ ಕುರುಳಿ ಹೆಂಗೆ ಕಾಣಿಸುತ್ತೆ. ಆ್ಯಂಡ್ ಈಗ ಹಾರ್ಲಿಕ್ಸ್ ಮಾಡಿಕೊಂಡು ಕುಡಿತೀವಿ.
ಅಮ್ಮ ಅಮ್ಮ ಎಲ್ಲಿರ್ತೀಯಮ್ಮ?
ಏನಂತಂದರೆ ಹಾರ್ಲಿಕ್ಸ್ ಕುಡ್ದು ಅಭ್ಯಾಸ ಆಗಿಬಿಟ್ಟಿದೆ. ನೀನು ನಿನ್ನೆ ಎರಡು ತಂದಿದ್ಯಾ? ಒಂದು ಪ್ಯಾಕೆಟ್ ಹಾರ್ಲಿಕ್ಸ್ ಮಾಡಿದ್ನಾ, ಇನ್ನು ಒಂದು ಪ್ಯಾಕೆಟ್ ಹಂಗೆ ಇಟ್ಟಿದ್ದೆ, ಅಲ್ಲೆಲ್ಲ ತೆಗೆದಿಟ್ಟಿದ್ದೆ.
ಎಲ್ಲಿಟ್ಟಿದೆ?
ನಿನ್ನ ಕಣ್ಣಿಗೆ ಸಿಕ್ಕರೆ ಮಾಡ್ತೀಯ ಅಂತೇಳಿ ಅಲ್ಲೆಲ್ಲ ಇಟ್ಟಿದ್ದೆ.
ಎಲ್ಲಿ?
ನಿನಗೆ ಯಾಕೆ ಇವಾಗ ಹಾರ್ಲಿಕ್ಸ್ ಬೇಕಾ ಬೇಡ?
ಇಲ್ಲಿ ಇಲ್ಲಿ ಎಲ್ಲಿಟ್ಟಿದೆ?
ನಿನಗೂ ಬೇಕಾ?
ಹ್ಮ್
ಉಸುಳು ಇದು ಬಿಸಿ ಬಿಸಿ ಇರುತ್ತಲ್ಲ, ಕುಡಿತೀಯ ನೀನು?
ಹ್ಮ್
ಕುಡಿತೀಯ? ತಗೊಳಕ್ ಬರಲಿಲ್ಲ ಅಂತಂದ್ರೂ ನಾಟಕ ಯಾಕೆ ಮಾಡ್ತೀಯಲೇ, ತೆಗಿತೀನಿ ನಾನು. ಇದು ನೋಡಿ, ಇದು ಇದು ಹೆಂಗೆ ಜಗಳ ಮಾಡ್ತಾಳೆ, ಹೆಂಗೆ ಜಗಳ ಮಾಡ್ತಾಳೆ ಅದ್ರ ಜೊತೆ. ನಾನು ನೋಡಿ, ನಾನು ಹೆಂಗೆ ಹಾಕಿದ್ದೆ ಅದ್ರ ಅಪೋಸಿಟಾಗಿ ತಿರುಗಿದಾಳೆ.
ಮಾರು ಮಾರು.
ಅಲ್ಲಿಟ್ಟಿದ್ದೀನಿ. ಸರಿ, ನನಗೆ ಏನಂತಂದರೆ ಈ ಜಯಂತ್ ಇದ್ದಾಗ ಅಥವಾ ಜಯಂತ್ ಯಾವಾಗಾದ್ರೂ ಟೀ ಮಾಡಿದಾಗ ಟೀ ಕುಡಿಯೋ ಟೀ ಕುಡಿತೀನಿ, ಒನ್ ಟೈಮ್ ಟೀ ಕುಡಿತೀನಿ. ಅಮ್ಮನ ಮನೆಗೆ ಹೋದರೂ ಕೂಡ ಸ್ವಲ್ಪ ಕ್ವಾಂಟಿಟಿಲಿ ಒಂದೊಂದು ಟೈಮ್ ಟೀ ಕುಡಿತೀನಪ್ಪ. ಕೂದಲು ನೋಡಿ ಹೆಂಗಾಗ್ಬಿಟ್ಟಿದೆ. ಹಾಗೆ ಚಿಟ್ಟಿ ಜೊತೆ ಸಂಜೆ ಸಂಜೆ ಹಾರ್ಲಿಕ್ಸ್ ಕುಡಿಯೋದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಕೂದಲು ಬೆಳಗ್ಗೆಯಿಂದ ನಾನು ಬಾಚೆ ಇಲ್ಲ, ತಲೆ ಸ್ನಾನ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದೀನಿ, ಅದಕ್ಕೆ ಈ ಅವತಾರ. ಸೊ ಫಸ್ಟ್ ಒನ್ ಟೈಮ್ ಕೂದಲು ಕಟ್ಟಿಬಿಟ್ಟು ಆಮೇಲೆ ಹಾರ್ಲಿಕ್ಸ್ ಮಾಡ್ಕೊತೀನಿ. ಮೂರು ಜನನೂ ಹಾರ್ಲಿಕ್ಸ್ ಕುಡಿದು ಅಣ್ಣ ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ಸ್ವಲ್ಪ ಏನೋ ಕೆಲಸದ ವಿಚಾರಕ್ಕೆ ಬಂದಿದ್ದರು, ಅದ್ರ ಸಲುವಾಗೆಲ್ಲ ಮಾತಾಡಿ ಹಾಗೆ ಮಿಂಚುನು ಕೂಡ ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ. ಬೇಗ ಎದ್ದು ಬಿಡ್ತಾಳೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಏನು ಮಾಡ್ತಿದ್ದೀನಿ ಅಂತಂದರೆ, ಬಂದು ಸ್ವಲ್ಪ ಅಡುಗೆ ಇದೆ, ಪಲ್ಯ ಮಾಡ್ಕೊಂಡಿದ್ದೀನಿ, ಹಾಗೆ ತಿಳಿ ಸಾರು ಮಾಡ್ಕೊಂಡ್ರಾಯ್ತು. ಮತ್ತು ಇನ್ನೇನಾದರೂ ಜಯಂತ್ ಬಂದು ನಿಂತ್ಕೊಂಡಿದ್ದಾರೆ, ನಿಂತ್ಕೊಂಡು ಏನು ಮಾಡ್ತಿದ್ದಾರೆ ಅಂದರೆ ಮತ್ತೆ ಹೋಗ್ಬೇಕು ನಾನು ಅಂತೇಳಿ ಹೇಳ್ತಾ ಇದ್ದಾರೆ. ನಾನು ಸರ್ಯಾಗಿ ಬೈತಾ ಇದ್ದೀನಿ. ಸೊ ಏನಿಲ್ಲ ಫ್ರೆಂಡ್ಸ್, ನಾಳೆ ಶುಕ್ರವಾರ. ಹಾಗೆ ನಾಳೆ ಶುಕ್ರವಾರ ಅನ್ನೋದಕ್ಕಿಂತ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತಂದರೆ ನಮ್ಮ ತಮ್ಮನಿಗೆ ಹೆಣ್ಣು ನೋಡಬೇಕಿತ್ತು. ನಮ್ಮ ಮನೇಲೂ ಕೂಡ ಒಂದು ಮದುವೆ ಆಗುವಂಥ ಗಳಿಗೆಗಳು ಬರ್ತಾ ಇದೆ ಹತ್ರ. ಅವನಿಗೆ ಹೆಣ್ಣು ನೋಡೋಕ್ಕೆ ಹೋಗಬೇಕು ಅಂತ ಇತ್ತು ಅಂತೇಳಿ ಫಿಕ್ಸ್ ಆಯ್ತಲ್ವ. ಸೊ ನಾಳೆ ಇನ್ನೇನು ಮತ್ತೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ದೀಪ ಹಚ್ಚಿ ಹೋಗಬೇಕು ಅಂತಂದರೆ ಇವತ್ತೆಲ್ಲ ಸ್ವಚ್ಛ ಮಾಡ್ಕೋಬೇಕು. ನಾನು ಇರೋವಂಥ ಟೈಮಿಂಗ್ಸಲ್ಲೇ ಮಿಂಚುನ ಇಟ್ಕೊಂಡು ಅದರಲ್ಲೂ ಇದೆಲ್ಲ ಕೆಲಸ ಮುಗಿಸ್ಕೋಬೇಕಂದ್ರೆ ಅಸಾಧ್ಯ ಆಗಿರೋದು. ಅವಳು ಇಷ್ಟು ದಿನ ಸಣ್ಣೋಳಿದ್ಲು, ಇವಾಗ ದೊಡ್ಡೋಳಾಗ್ತಾ ಇದ್ದಾಳೆ, ಹೆವಿ ಕೆಲಸ ಆಗ್ತಾಯಿದೆ ನನಗೆ. ಹೇಳಬೇಕು ಅಂತಂದರೆ ರೆಸ್ಟೇ ಆಗ್ತಾಯಿಲ್ಲ. ಸೊ ಆ ಥರ ಆಗ್ತಾಯಿದೆ. ಅದಕ್ಕೆ ಇದನ್ನೆಲ್ಲದೂ ಕೂಡ ಮುಗಿಸ್ಕೊತಾ ಇದ್ದೀನಿ. ಎಷ್ಟು ಮುಗಿಸೋಕ್ಕಾಗುತ್ತೋ ಅಷ್ಟು ಕೂಡ ಮುಗಿಸಿ ರಾತ್ರಿ ಕ್ಲೀನ್ ಮಾಡಿ ಇಟ್ಟು ಮಲ್ಕೊಳ್ಳೋದು ಇತ್ತೀಚೆಗೆ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಯಪ್ಪ, ಹಿಂಗೆ ಕಂಟಿನ್ಯೂ ಆದರೆ ತುಂಬ ಒಳ್ಳೆಯದು. ಜಯಂತ್ ಮತ್ತೆ ಸಂಜೆ ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ರೆ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಒಂಥರ ಹೆಡ್ಏಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಜಯಂತ್ ಕೂಡ ಹೊರಗಡೆ ಹೋಗ್ತಾರೆ, ಅವ್ರದ್ದು ಸ್ಟ್ರೆಸ್ ಇರುತ್ತೆ, ಅವ್ರದ್ದು ಕೆಲಸ ಇರುತ್ತೆ, ಎಲ್ಲ ಓಕೆ. ಆದರೆ ಮೂವರನ್ನು ಇಟ್ಕೊಂಡು ಎಲ್ಲದು ಮಾಡೋವಾಗ ಒಂದು ಸ್ವಲ್ಪ ಅವ್ರು ಬರೋದನ್ನು ವೇಟ್ ಮಾಡ್ತಾ ಇರ್ತೀನಲ್ಲ, ಮತ್ತೆ ಬಂದು ಮತ್ತೆ ಹೋಗ್ಬಿಟ್ರೆ ಒಂಥರ ಅನ್ನಿಸ್ತಿರುತ್ತೆ. ಆ್ಯಂಡ್ ಇವಾಗ ಪಾತ್ರೆ ಅರ್ಧ ತೊಳೆದು ಅರ್ಧ ಬಿಟ್ಟು ಬಂದಿದ್ದೀನಿ. ಸೊ ಮಿಂಚು ಕೂಡ ಇಲ್ಲೇ ಮಲ್ಕೊಂಡು ಒದ್ದಾಡ್ತಿದ್ದಾಳೆ. ಅವಳು ಯಾಕೋ you motion ಜಾಸ್ತಿ ಮಾಡ್ಕೊತಾ ಇದ್ದಾಳೆ. ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊತಿದ್ದಾಳೆ. ನೋಡ್ತೀನಿ, ನಮ್ಮ ಅದೇನೋ ಮಾಡ್ತಾರೆ ಇದಕ್ಕೆ. ಸೊ ಆ ಥರ ಮಾಡಿದ್ರೆ ಸರಿ. ಮುಟ್ಟಾಗಿರೋರು ಯಾರಾದರೂ ಮುಟ್ಟಿದ್ರೆ ಒಂಥರ ಬೇರೆ ಥರ ರಿಯಾಕ್ಷನ್ ಆಗುತ್ತಲ್ಲ, ಸೊ ಆ ರೀತಿ ಆಗಿರಬಹುದು. ಆ ರೀತಿ ತೆಗ್ಸೋದಾದ್ರೆ ತೆಗಿಸ್ತೀನಿ, ಇಲ್ಲ ಅಂತಂದರೆ ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಒನ್ ಟೈಮ್. ಸೊ ಯಾಕೋ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದಾಳೆ, ಅವಳನ್ನ ಇಟ್ಕೊಂಡಿದ್ದೀನಿ. ಈಗ ಮಿಟ್ಟುಗೆ ಹಾಲು ಅನ್ನ ಕಲ್ಸ್ಕೊಂಬಂದಿದ್ದೀನಿ. ಸೊ ಅನ್ನನ ಚೆನ್ನಾಗಿ ಮೆತ್ತಗೆ ಮಾಡಿಕೊಂಡು ಸಾರಿಗೆ ಇವಾಗ ಬೇಳೆ ಹಾಕಿಡ್ತಾ ಇದ್ದೆ, ಮತ್ತು ಇವ್ರು ನೋಡ್ಕೋಬೇಕಾಯ್ತು ಅಂತೇಳಿ ಲೇಟ್ ಆಗೋದು. ಅಲೇ ಏನು ಅನ್ಕೊಂಡಿದ್ದೀರ ಮನೇನ? ಸೊ ಸಾರಿಗೆ ಲೇಟ್ ಆಗುತ್ತೆ ಅಂತೇಳಿ ಅನ್ನ ಅನ್ನ ಹಾಲು ತಿನ್ನಿಸ್ತಾ ಇದ್ದೀನಿ ಮಿಟ್ಟುಗೆ. ಹಾಂ ಬರ್ರಿ ಬರ್ರಿ, ಆಯ್ತು ಬರ್ರಿ. ಸೊ ಹಿಂಗಿರುತ್ತೆ ನಮ್ದು ಗಲಾಟೆ. ಚಿಟ್ಟಿ ಎಲ್ಲ ಹೋಮ್ವರ್ಕು ಕಂಪ್ಲೀಟ್ ಮಾಡಿ ಕುತ್ಕೊಂಡಿದ್ದಾನೆ, ಅದಕ್ಕೆ ಇಂಥ ಆಟ. ಈ ಕಡೆ ಬಾ, ನಿಂಗೆ ಕಾಣಿಸ್ತಿಲ್ಲ, ಈ ಕಡೆ ಬಾ, ಜಲ್ದಿ ಬಾ. ಏನಾಗಿದೆ ನಿಂದು ಹಲ್ಲು? ಎಲ್ಲರೂ ಕೇಳ್ತಾರೆ ಗೊತ್ತಾ ನನಗೆ. ಹ್ಞೂ ಇದು ನೋಡಿ ಕೋತಿ ಮರಿ ಇಲ್ಲೊಬ್ಳಿದ್ದಾಳೆ. ಹಾಯ್, ಇವಳ್ದು ಇವಳ ಕಡೆಯಿಂದನೂ ಹಾಯ್ ಹಾಯ್. ಅಯ್ಯೋ ಅಯ್ಯೋ ಚೆಂಡೆತ್ತಿ ನೋಡೋದು, ಬಂಗಾರ ಬಂಗಾರ ಬಂಗಾರ. ಅವ್ರ ಕೈ ಕಕ್ಕ ಉಚ್ಚಿ ಒರೆಸಿ ಒರೆಸಿನೇ ಸಾಕಾಗ್ಬಿಡ್ತು ನನಗೆ, ಅದಕ್ಕೆ ಹಂಗೆ ಹಾಕಿದ್ದೀನಿ. ನಾನು ಮುದ್ದು ಮರಿ ಮುದ್ದು ಮರಿ, ಥೂ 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 ಥೂ. ಆ ನಾನೇ ದೃಷ್ಟಿ ಬಿಟ್ಟು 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 ಆ ಹುಡುಗಿಗೆ. ಹ್ಞೂ ಇದು ನಿಂದು, ನೀನೊಬ್ಳು ದೃಷ್ಟಿ ತೆಗಿ ಬಾ. ಸೊ ಫ್ರೆಂಡ್ಸ್, ನಾನು vlogs ಸ್ಟಾರ್ಟ್ ಮಾಡಿದಾಗಿಂದನೂ ನನಗೆ ಕೆಲವೊಬ್ರು ಕಮೆಂಟ್ಸ್ ಆಗ್ತಾ ಇರೋದು ಏನು ಗೊತ್ತಾ, ಅಕ್ಕ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿ ಅಂತೇಳಿ. ಹೌದು, ನಾನು ಅದ್ರ ಬಗ್ಗೆ ಯಾವಾಗ ಇವಳು ಇನ್ನೂ ಒಂದೂವರೆ ತಿಂಗಳಿದ್ಲು ಅವಾಗಲೇ ಅದ್ರ ಬಗ್ಗೆ ಎಲ್ಲ ಕೇಳಿ ವಿಚಾರಿಸಿದ್ದೀನಿ. ಒಂದು ಆರು ತಿಂಗಳಿದ್ದಾಗ ಸ್ಟಾರ್ಟ್ ಮಾಡಿ ಮೂರು ತಿಂಗಳಿಂದಾನೇ ಮಾಡಿಸ್ಬೋದಂತೆ. ಆಧಾರ್ ಕಾರ್ಡ್ ಮೂರು ತಿಂಗಳು ಮೇಲ್ಗಡೆ ಮಾಡ್ತಾರೆ. ಸೊ ಆಧಾರ್ ಕಾರ್ಡ್ ಆಗಿದ ತಕ್ಷಣ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸ್ಬೋದು ಅಂತೆಲ್ಲ ಕೇಳ್ಕೊಂಡಿದ್ದೀನಿ ಪೋಸ್ಟ್ ಆಫೀಸಲ್ಲಿ. ಸೊ ಯಾವಾಗ ಒಂದು ಕಮೆಂಟ್ ಬಂದಿತ್ತೋ ಹಾಗೆ ಬಿಟ್ಟು. ಆಮೇಲೆ ಅದ್ರದ್ದು ಸ್ಕೀಮ್ ಎಲ್ಲ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಎಷ್ಟು ಗೊತ್ತಾ, ಸೊ ಇಪ್ಪತ್ತೊಂದು ವರ್ಷ ನಮಗೆ ಅದು ಇಪ್ಪತ್ತೊಂದು ವರ್ಷ ಆಗಬೇಕು ಅಮೌಂಟ್ ಬರೋದಕ್ಕೆ. ಬಟ್ ನಾವು ಅದನ್ನು ಕಟ್ಟೋದು ಹದಿನೈದು ವರ್ಷ ಅಂತ ಹೇಳಿದ್ರು. ಹದಿನೈದು ವರ್ಷ ಕೂಡ ನಾವು ಅಮೌಂಟ್ ಕಟ್ಟಬೇಕು. ಪರ್ ಮಂತ್ ನಾವು ಎಷ್ಟು ಮಾತಾಡ್ಕೊಂಡಿರ್ತೀವೋ ಅಷ್ಟು. ನಾನು ಅಂದ್ಕೊಂಡಿದ್ದೀನಿ ಸಾವಿರ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಿಟ್ಟು ಮತ್ತು ಮಿಂಚು ಇಬ್ಬರ ಹೆಸರಲ್ಲಿ ಮಾಡಿಸಿದ್ರು ಇಬ್ಬರಿಗೂ ಎರಡು ಸಾವಿರ ಹೋಗುತ್ತೆ ಪ್ರತಿ ತಿಂಗಳು. ಸೊ ಎರಡು ತಿಂಗಳು ಹೋದ್ರೂ ಹದಿನೈದು ವರ್ಷ ನಾವೇನಾದರೂ ಅದನ್ನು ಕಂಟಿನ್ಯೂ ಮಾಡಿದ್ರೆ ಅಲ್ಲಿಂದ ಆ ಕಡೆ ಆರು ವರ್ಷ ನಾವು ಕಟ್ಟೋ ಹಾಗಿಲ್ವಂತೆ. ಟೋಟಲಿ ಸೇರಿ ನಮಗೆ ಒಳ್ಳೆ ಅಮೌಂಟಲ್ಲೇ ಬರುತ್ತೆ ಅಂತ ಹೇಳಿದ್ರು. ಸೊ ಎಷ್ಟು ಅವತ್ತು ಮಾತಾಡಿದ್ದು ನಾನು ಆಲ್ಮೋಸ್ಟ್ ಒಂದು ಮರ್ತೋಗಿದ್ದೀನಿ, ಇನ್ನೊಂದ್ಸರಿ ಮಾತಾಡಬೇಕು. ಸೊ ಹಾಗೆ ನೀವು ಹೇಳ್ದಂಗೆ ನನಗೂ ಕೂಡ ಇಷ್ಟ ಆಗಿರೋದು. ಹಾಗೆ ನಮ್ಮ ಅತ್ತೆ ನಮ್ಮಮ್ಮ ಎಲ್ಲರೂ ಹೇಳ್ತಾ ಇದ್ರು, ಏನಾದರೂ ಒಂದು ಮಾಡಮ್ಮ ಅವ್ರಿಗೆ ಹೆಸರಲ್ಲಿ ಅಂತೇಳಿ. ಸೊ ಇಷ್ಟು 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 ದಿನಕ್ಕಿಂತ ಮುಂಚೆ ನನ್ನ ಕೈಲಿ ಆ ಒಂದು ಎಬಿಲಿಟಿ ಇರಲಿಲ್ಲ, ಬಟ್ ಈಗ ಚಿಕ್ಕದಾಗಿ ಆ ಎಬಿಲಿಟಿ ಬರ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ನೆನಪು ನಾನು <laughs> ಮಿಟ್ಟು ಬಾಯಲ್ಲಿ. ಸೊ ಮಿಟ್ಟಿಗೆ ಏನಾದರೂ ನಾನು ಈ ಥರ ಅನ್ನನೆಲ್ಲ ಮೆದ್ದಿ ಮಾಡಿರ್ತೀನಲ್ಲ, ಅನ್ನ ಮತ್ತು ತುಪ್ಪ ಅಥವಾ ಹಾಲು ಈ ಥರ ತಿನ್ನಿಸ್ತಿರ್ತೀನಲ್ಲ, ಇದು ಅವನಿಗೆ ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಹಾಗೆ ಅನಿಸುತ್ತೆ. ನಾನು ಕೂಡ ಹಾಗೆ ತಿಂತಾ ಇದ್ದೆ. ಮಕ್ಳಿಗೆ ಏನಾದರೂ ಹಾಕ್ಕೊಟ್ರೆ ನಮ್ಮ ಅಕ್ಕಂದ್ರು ಅದರಲ್ಲಿ ನಾನು ಕೂಡ ತಿಂತಾ ಇದ್ದೆ ಹಾಗೆ. ಸೊ ನನ್ನ ಮಗಳಿಗೋಸ್ಕರ ನಾನು ಆ ಯೋಜನೆನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೇಳಿದಾಗ ಅದು ಕೂಡ ತುಂಬ ಇಷ್ಟ ಆಯಿತು. ಹಾಗೆ ನಾನೀಗ ಪಿಗ್ನಿ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಡೈಲಿ ಹಂಡ್ರೆಡ್ ರುಪೀಸ್. ಹಾಗೆ ಪ್ರತಿ ಮಂತ್ ಆರ್ ಡಿ ಅಂತ ಹೇಳಿ ಸಾವಿರ ರೂಪಾಯಿ ತೆಗೆದಿಕ್ಕಣ ಅಂತೇಳಿ. ನಾನೊಬ್ಬಳೇ ಇಷ್ಟು ಮಾಡ್ತಾ ಇಲ್ಲ, ಜಯಂತ್ ಕೂಡ ನನ್ನ ಜೊತೆ ಒಳ್ಳೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇಬ್ಬರು ಹೋಗ್ತಾ ಇದ್ದೀವಿ. ಚಿಕ್ಕದಾಗಿ ಸೇವಿಂಗ್ಸ್, ಲೈಫಲ್ಲೇ ಫಸ್ಟ್ ಟೈಮ್ ಈ ಥರ ಸೇವಿಂಗ್ಸ್ ಕಡೆ ಮೈಂಡ್ ಹೋಗಿರೋದು. ಸೊ ಎಲ್ಲ ಜವಾಬ್ದಾರಿಗಳು ಕೆಲಸ ಅದು ಕಲಿಸುತ್ತೆ, ತಂತಾನೆ ತಾನು ಬರೋದು ಅಂತಾರಲ್ಲ, ಸೊ ಅದು ಪ್ರೂವ್ ಆಯಿತು ನಮಗೆ. ಇನ್ನೇನಿಲ್ಲ ಫ್ರೆಂಡ್ಸ್, ನೀವು ಹೇಳ್ದಂಗೆ ಹೆಣ್ಮಕ್ಳಿದ್ರೆ ತುಂಬ ಕೇರ್ ತೊಗೋಬೇಕು ಅಂತ ಹೇಳ್ತಾರೆ. ನನಗೂ ಏ ಅದು ಹೆಂಗೋ ನಡೆಯುತ್ತೆ ಬಿಡು ಲೈಫ್ ಅಂತ ಅನ್ಕೊಂತಿದ್ದೆ, ಬಟ್ ಇಲ್ಲ, ಆ್ಯಸ್ ಅ ಪೇರೆಂಟ್ಸ್ ಆಗಿ ನಾವು ಏನು ಮಾಡಬೇಕು ಅದನ್ನು ಮಾಡಲೇಬೇಕು ಅನ್ನೋ ತಲೆಯಲ್ಲಿ ಬಂದಾದಮೇಲೆ ಇದನ್ನೆಲ್ಲದೂ ಕೂಡ ತಿಳ್ಕೊಂಡು ಮಾಡೋದಕ್ಕೆ ಹೊರಟಿದ್ದೀನಿ. Thanks ನಿಮಗೆ ಯಾರೆಲ್ಲ ಕಮೆಂಟ್ ಆಗ್ತಾಯಿದ್ರಿ. ಹಾಗೆ ನೀವು ಯಾರಾದರೂ ಸೊ ಇದೇ ಥರ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಏನು ಗೊತ್ತಾ, ನೀವು ಯಾವ ಥರ ಸೇವಿಂಗ್ಸ್ ಮಾಡ್ತಿದ್ದೀರಿ ಅಂತೇಳಿ ನೋಡೋಣ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡ್ತೀನಿ. ಇಲ್ಲಿವರೆಗೂ ಅಮೌಂಟಿನ ಬಗ್ಗೆ ನನಗೇನು ಗೊತ್ತಿರಲಿಲ್ಲ, ಬಟ್ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಆದಷ್ಟು ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂತೇಳಿ ಶೇರ್ ಮಾಡ್ತೀನಿ. I hope ಈ ಲಾಗ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ತರಲೆಗಳೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಬರುವಂಥ ಲಾಗಲ್ಲಿ ಇನ್ನಷ್ಟು ವಿಚಾರ. ಹಾಗೆ ನೆಕ್ಸ್ಟ್ ಲಾಗ್ ಮಾತ್ರ ಸೂಪರ್ ಆಗಿರುತ್ತೆ. ನಾಳೆ ಒಂದು ಸ್ಪೆಷಲ್ ಡೇ. ಎಸ್, ನಾಳೆ ಆ ಲಾಗಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಹೀಗೆ ಸ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching this video. Have a nice day.
Take care.
Take care. Bye bye.
Bye bye.
ಬಾ ಮತ್ತೆ ಜಲ್ದಿ ಬಾ, ಫೋಟೋ ತಗೊಳ್ಳೋಣ.
Take care.
<laughs>
Bye bye. Take care. Bye.
ಇವಾಗ ಹೇಳು. ಟೇಕ್.
Take care. Bye.